ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಜಾತ್ರೆಗೆ ಗುರು ಹಿರಿಯರ ಸಮ್ಮುಖದಲ್ಲಿ ಬಬಲಾದಿಯ ಈಗಿನ ಪೀಠದ ಪತಿಗಳಾದಂತಹ ಶ್ರೀ ವೇದಮೂರ್ತಿ ಶ್ರೀ ಸಿದ್ದರಾಮಯ್ಯ ಅಪ್ಪಾಜಿ ಅವರಿಗೆ ಆಹ್ವಾನವನ್ನು ನೀಡಲಾಯಿತು. ಆಧ್ಯಾತ್ಮಿಕ ತವರೂರು ಎಂದೇ ಖ್ಯಾತಿಯನ್ನ ಪಡೆದಿರುವಂತಹ ಮರೆಗುದ್ದಿ ಗ್ರಾಮದಲ್ಲಿ ನಾಲ್ಕು ಸೋಮವಾರಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಐದನೇ ಸೋಮವಾರದಂದು ಶ್ರೀ ಗುರು ಚಕ್ರವರ್ತಿ ಶ್ರೀ ಸದಾಶಿವ ಅಜ್ಜನವರ ಜಾತ್ರೆ ಮಾಡುವುದು ಈ ಗ್ರಾಮದ ಸಂಪ್ರದಾಯವಾಗಿದೆ. ವರದಿ INDIAN PUBLIC TV, Bagalkot.
Babaladi ಸದಾಶಿವನ ಕಾರ್ಯಕ್ರಮ ಮಾಡ್ತೀವಿ. ಮುಂದೆ ಹಬ್ಬಗಳು ಅಲ್ಲಿ ಹೋಗಿ ಮಠಕ್ಕೆ ಕಾಯಿ ಕೊಟ್ಟು ಬಂದ ಚಾಲು ಮಾಡೀವ್ರಿ. ಮತ್ತ ಊರೆಲ್ಲ ಒಂದಾಗಿ ವರ್ಷ ನಾಲ್ಕು ಕ್ವಿಂಟಲ್ ಬ್ಯಾಳಿದು ಹೋಳ್ಗೆ ಮಾಡ್ತೀವಿ. ಊರೆಲ್ಲ ಒಂದಾಗಿ ಎಲ್ಲಾರು ಕೂಡಿ ಕಾರ್ಯಕ್ರಮ ನಡೆಸ್ತೀವಿ. ಮತ್ತ ಏನ್ ಮಾಡುದಂದ್ರೆ ಎಲ್ಲಾರು ಹೊಂದಾಣಿಕೆಯಾಗಿ ಮಾಡೋದು ಒಂದು ಕಾರ್ಯಕ್ರಮ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದ ಗ್ರಾಮಸ್ಥರಾಗಿರ್ತಕ್ಕಂಥ ವಾರ ಬಬಲಾದಿಯ ಸದಾಶಿವಪ್ಪಾಜನವರ ವಾರಗಳನ್ನು ಮಾಡಲಿದ್ದೇವೆ. ಈಗ ಪ್ರತಿ ಸೋಮವಾರದಂತೆ ನಾಲ್ಕು ವಾರನೇ ಇವತ್ತಿನ ದಿವಸ. ಇನ್ನು ಮುಂದೆ ಇಪ್ಪತ್ತೊಂದನೇ ತಾರೀಕಿನ ದಿನ ಲಾಸ್ಟ್ ಐದನೇ ವಾರ ಇರುವುದರಿಂದ ನಾವು ಬಬಲಾದಿ ಸದಾಶಿವಪ್ಪನವರ ಆಶೀರ್ವಚನ ವಚನ ಹಾಗೂ ಮರೆಗುದ್ದಿಯ ನಾಲ್ಕು ಮಠದ ಗುರುಗಳಾಗಿರ್ತಕ್ಕಂಥ ಅವರು ಬಂದು ನಮ್ಮ ಮರೆಗುದ್ದಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಯವರಿಗೆ ಆಶೀರ್ವಚನವನ್ನು ನೀಡತಕ್ಕಂಥ ನೀಡ್ತಕ್ಕಂಥ ಇದ್ದಾರೆ. ಆದ ಕಾರಣ ಎಲ್ಲ ಈ ತಾಲೂಕಿನ ಜಿಲ್ಲೆಯ ಭಕ್ತರು ಆಹ್ವಾನಿಸಿ ನಮ್ಮಲ್ಲಿ ಐದು ಕ್ವಿಂಟಲ್ ಬೇಳೆ ಹಾಕಿ ಹಾಗೂ ಅನ್ನ ಪ್ರಸಾದವನ್ನು ಮಾಡಿಸಿದ್ದೇವೆ. ಆ ಪ್ರಸಾದವನ್ನು ಸ್ವೀಕರಿಸಿ ಅಜ್ಜನವರ ಆಶೀರ್ವಾದವನ್ನು ಪಡೆದುಕೊಂಡು ತಾವು ಪುನೀತರಾಗಬೇಕಂತ ನಾವು ಎಲ್ಲ ಗುರು ಹಿರಿಯರಲ್ಲಿ ಹಾಗೂ ಸಮಸ್ತ ಗ್ರಾಮದ ಸಮಸ್ತ ಗುರುಗಳಲ್ಲಿ ನಾವು ಬೇಡಿಕೊಳ್ತಾ ಇದ್ದೇವೆ ಎಂದು ಇಷ್ಟು ಹೇಳಿ ನಾವು ಸದಾಶಿವಪ್ಪನವರಿಗೆ ಹಾಗೂ ನಮ್ಮ ಎಲ್ಲ ಮಠಾಧೀಶರಿಗೆ ನಮಸ್ಕರಿಸುತ್ತೇವೆ.
ತಮ್ಮ ಹೆಸರು? ತಮ್ಮ ಹೆಸರು ರೀ?
ತಮ್ಮ ಹೆಸರು ಶ್ರೀಶೈಲ್ ಮುರುಗಯ್ಯ ವನಕಿ.